Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅನಧಿಕೃತ ಪಿಜಿಗಳ ಮೇಲೆ ಜಿಬಿಎ ತಂಡದಿಂದ ಇದೀಗ ದಾಳಿ ನಡೆಸಲಾಗಿದೆ. ಜಿಬಿಎ ಅಧಿಕಾರಿಗಳಿಂದ ಹದಿನಾಲ್ಕು ಪಿಜಿಗಳಿಗೆ ಬೀಗ ಹಾಕಲಾಗಿದೆ. ಎಸ್ಒಪಿ ಮಾರ್ಗಸೂಚಿ ಅನ್ವಯ ಕಾರ್ಯವನ್ನ ನಿರ್ವಹಿಸ್ತಾ ಇರಲಿಲ್ಲ ಯಾವ್ಯಾವ ಪಿಜಿಗಳು, ಆ ಪಿಜಿಗಳಿಗೆ ಬೀಗವನ್ನ ಹಾಕಲಾಗಿದೆ. ಆರೋಗ್ಯ ಸುರಕ್ಷತೆಯ ಹಿತದೃಷ್ಟಿಯಿಂದ ಕ್ರಮವನ್ನ ಕೈಗೊಳ್ಳಲಾಗಿದೆ. ಪೂರ್ವನಗರ ಪಾಲಿಕೆ ವ್ಯಾಪ್ತಿಯ ಹದಿನಾಲ್ಕು ಪಿಜಿಗಳಿಗೆ ಬೀಗವನ್ನ ಹಾಕಲಾಗಿದೆ. ಎಸ್ಒಪಿ ಮಾನದಂಡವನ್ನ ಉಲ್ಲಂಘಿಸಿದ ಪಿಜಿಗಳು ಕಾನೂನು ಬಾಹಿರವಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇವೆ ಅಂತ ಹೇಳಿ ಈಗ ಜಿಬಿಎ ತಂಡದಿಂದ, ಅಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ತಂಡ ಏನಿದೆ ಆ ತಂಡದಿಂದ ಇದೀಗ ಅನಧಿಕೃತವಾಗಿ ಏನು ಪಿಜಿಯನ್ನು ನಡೆಸ್ತಾ ಇದ್ದಾರೆ ಆ ಪಿಜಿಗಳಿಗೆ ಬೀಗವನ್ನ ಹಾಕಲಾಗಿದೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಅಂದ್ರೆ ಒಂದು ಪಿಜಿಯನ್ನ ಸ್ಥಾಪನೆ ಮಾಡಬೇಕು ಅಂದ್ರೆ, ನಾವೊಂದು ಪಿಜಿಯನ್ನ ನಡೆಸಬೇಕು ಅಂತ ಅಂದ್ರೆ ಸರ್ಕಾರದಿಂದ ಕೆಲವೊಂದಷ್ಟು ರೂಲ್ಸ್ ಇರುತ್ತೆ. ಸೆಕ್ಯೂರಿಟಿ ಇರಬಹುದು, ಊಟದ ವ್ಯವಸ್ಥೆ ಇರಬಹುದು, ಶುಚಿತ್ವ ಇರಬಹುದು, ಹೀಗೆ ಕೆಲವೊಂದಷ್ಟು ರೂಲ್ಸ್ ಇರುತ್ತೆ. ಆ ಎಲ್ಲಾ ರೂಲ್ಸ್ಗಳನ್ನ ಇವರು ಫಾಲೋ ಮಾಡಲೇಬೇಕು. ಸರ್ಕಾರದಿಂದ ಏನು ನೋಟಿಸ್ ಅನ್ನ ಕೊಟ್ಟಿರ್ತಾರೆ ಆ ನೋಟಿಸ್ಗೂ ಕೂಡ ಇವರು ರಿಯಾಕ್ಟ್ ಮಾಡಬೇಕಾಗಿರುತ್ತೆ. ಆದ್ರೆ ಕೆಲವೊಂದಷ್ಟು ಪಿ ಜಿಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾವು ನೆನೆಸ್ಕೊಳ್ಳೋದಾದ್ರೆ, ಕೋರಮಂಗಲ ಪಿ ಜಿನ ಎಕ್ಸಾಂಪಲ್ ಆಗಿ ತಗೊಳ್ಳೋದಾದ್ರೆ ಅಲ್ಲಿ ಇತ್ತೀಚೆಗೆ ಒಂದು ಯುವತಿಯನ್ನ ಬರ್ಬರವಾಗಿ ಕೊಲೆಯನ್ನ ಮಾಡಲಾಗಿತ್ತು. ಅಂದ್ರೆ ಇಂತಹ ಪಿ ಜಿಗಳಲ್ಲಿ ಹೈ ಸೆಕ್ಯೂರಿಟಿಯನ್ನ ಕೂಡ ಕೊಡಬೇಕಾಗಿರುತ್ತೆ. ಆದ್ರೆ ಈ ಪಿ ಜಿ ಓನರ್ಸ್ ಇರ್ತಾರೆ, ದುಡ್ಡು ಉಳಿಸೋದಕ್ಕೋಸ್ಕರ ಯಾವುದೇ ರೀತಿ ಸೆಕ್ಯೂರಿಟಿಯನ್ನ ನೀಡಿರ್ಲಿಲ್ಲ, ನೀಡಿರ್ತಾ ಇರ ನೀಡಿರ್ತಾ ಇರಲ್ಲ. ಹಾಗಾಗಿ ಈ ರೀತಿ ಕ್ರಮವನ್ನ ಕೈಗೊಳ್ತಾ ಇದ್ದಾರೆ ಜಿ ಬಿ ಎ ತಂಡದಿಂದ. ಜೊತೆಗೆ ಊಟದ ವ್ಯವಸ್ಥೆಯನ್ನ ನೋಡಿದ್ರೆ ಊಟ ಸ್ವಲ್ಪವೂ ಕೂಡ ಚೆನ್ನಾಗಿರೋದಿಲ್ಲ, ಶುಚಿತ್ವ ಇರೋದಿಲ್ಲ. ಇದು ಪಿ ಜಿಯಲ್ಲಿ ಏನಿರ್ತಾರೆ ಅವರ ಮೇಲೆ ಆರೋಗ್ಯದ ಮೇಲೆ ಅವರ ಆರೋಗ್ಯದ ಮೇಲೆ ಪರಿಣಾಮವನ್ನ ಬೀರುತ್ತೆ. ಹಾಗಾಗಿ ಇವತ್ತು ಜಿ ಬಿ ಎ ತಂಡದಿಂದ ಕೆಲವೊಂದಷ್ಟು ಪಿ ಜಿಗಳಿಗೆ ನೋಟಿಸ್ ಅನ್ನ ನೀಡಿ ಬೀಗವನ್ನ ಜಡಿಯಲಾಗಿದೆ.